ಚೆನ್ನ ಚೆನ್ನಿಗೆ ಆಟ, ಮುನ್ನಿಗೆ ಪ್ರಾಣ ಸಂಕಟ. ಮುನ್ನಿ ಕಾಡಿನಲ್ಲಿ ನಲಿದಾಡುವ ಮೊಲ. ಅದು ಹೊಳೆಯಲ್ಲಿ ಈಜುತ್ತಿದ್ದ ಬಾತುಕೋಳಿಗಳನ್ನು ನೋಡಿತು. ಅವರೇ ಚೆನ್ನ ಚೆನ್ನಿ. ಆಹಾ, ನೀರಿನಲ್ಲಿ ವಿಹಾರ ಎಷ್ಟು ಚೆನ್ನ, ನಾನು ಹೇಗೆ ನೀರಿಗಿಳಿಯಲಿ ಎಂದು ಮುನ್ನಿ ಚಿಂತಿಸಿತು. ಮುನ್ನಿ ಚೆನ್ನ ಚೆನ್ನಿಯರನ್ನು ಕೇಳಿತು, ನನಗೂ ನೀರಿನಲ್ಲಿ ಈಜಾಡುವ ಆಸೆ. ನನ್ನನ್ನು ನಿಮ್ಮೊಡನೆ ಕರೆದೊಯ್ಯುವಿರಾ? ಚೆನ್ನ ಚೆನ್ನಿ ಒಪ್ಪಿಕೊಂಡವು. ತಮ್ಮಿಬ್ಬರ ಬೆನ್ನ ಮೇಲೆ ಮುನ್ನಿಯನ್ನು ಕುಳಿತುಕೊಳ್ಳುವಂತೆ ಹೇಳಿದವು. ಮುನ್ನಿಗೆ ಆನಂದವೋ ಆನಂದ. ಸುತ್ತಲೂ ನೀರೋ ನೀರು. ನೀರಿನಲ್ಲಿ ಈಜುವ ಮೀನು, ಆಮೆ, ಏಡಿ ಏನೆಲ್ಲ ನೋಡಬಹುದಲ್ಲವೇ ಎಂದು ಯೋಚಿಸಿತು. ಕೆಲವೇ ಕ್ಷಣ ಚೆನ್ನ ಚೆನ್ನಿಗೆ ನೀರಿನಲ್ಲಿ ಕಪ್ಪೆಗಳು ಕಾಣಿಸಿದವು. ಕಪ್ಪೆಗಳನ್ನು ಹಿಡಿಯಲು ಆಸೆಯಾಯಿತು. ಮುನ್ನಿಯನ್ನು ಮರೆತು ಕಪ್ಪೆಗಳನ್ನು ಹಿಡಿಯಲು ಓಡಿದವು. ಮುನ್ನಿ ನೀರಿನಲ್ಲಿ ಮುಳುಗಿ ಸತ್ತಿತು. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಎಂಬ ಮಾತು ಮುನ್ನಿಯ ಜೀವನದಲ್ಲಿ ನಿಜವಾಯಿತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ರಾಧೇ ರಾಧೆ.